Hi guys, welcome back to my YouTube channel Rashmi Vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾನಿವತ್ತು ನಮ್ಮ ಅಣ್ಣನ ಮನೆಗೆ ಬಂದಿದ್ದೆ. ಬನ್ನಿ, ವ್ಲಾಗಿಗೆ ಕಂಟಿನ್ಯೂ ಮಾಡೋಣ.
ಶರತಣ್ಣ.
ಎಣ್ಣೆ, ಈ ಪುಡಿ ಎಣ್ಣೆ ಎಲ್ಲ ಕಣೆ ಇದು ಆಮೇಲೆ.
ಏನ್ ಮಾಡ್ತಿದ್ಯಾ ಅಂತ ಕೇಳ್ತಿರೋದು.
ಲಿವರ್ ಚಾಕ್ನ.
ಜೋರಾಗಿ ಮಾತಾಡು, ಮೈಕಿಲ್ಲ, ಕೇಳ್ಸಲ್ಲ.
ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಸದ್ಯಕ್ಕೆ. ಈಗ ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು.
ಕರ್ಬೇವು ಹಾಕಿದಾನೆ ಗಾಯ್ಸ್.
ಕರಿಬೇವು ಹಾಕಿದ್ದೀನಿ, ಈಗ ಈರುಳ್ಳಿ ಹಾಕ್ತೀನಿ.
ಈಗ ಈರುಳ್ಳಿ ಹಾಕ್ತಾನೆ.
ಏ, ಈರುಳ್ಳಿ ಕಡಿಮೆ ಐತೆ ಹೇಳ್ದ.
ಇವ್ರ ಮಾಮೂಲಿ ಗೊತ್ತಲ್ಲ, ಫೋನ್ ನೋಡು ಅಷ್ಟೇ.
ಲಿವರ್ ಚಾಕ್ನ ಅಂತ ಮಾಡ್ತಿದ್ರು. ನಾನು ಒಂದು ಟೈಮ್ ತಿಂದಿದ್ದೆ, ತುಂಬ ಚೆನ್ನಾಗಿ ಮಾಡಿದ್ದ. ಇದಕ್ಕೆ ರೈಸ್ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ಲಿವರ್ ರೈಸ್ ಥರ. ಸಖತ್ತಾಗಿ ಮಾಡ್ತಾನೆ. ನಾನು ಬಂದಾಗೆಲ್ಲ ಕೇಳೋದು ಇದೊಂದೇ, ಲಿವರ್ ರೈಸ್ ಮಾಡಿಕೊಡು, ಲಿವರ್ ರೈಸ್ ಮಾಡಿಕೊಡು ಅಂತ. ತುಂಬ ಚೆನ್ನಾಗಿ ಮಾಡ್ತಾನೆ.
ಈ ರೆಸಿಪಿ ಯಾರು ಹೇಳ್ಕೊಟ್ಟಿದ್ದು?
ಇದು ಕಾಮಾಕ್ಷಿ ಪಾಳ್ಯದಲ್ಲಿ ಬಾರ್ ಪಕ್ಕ ಒಂದು ಅಕ್ಕ ಮಾಡ್ತಿದ್ರು, ಮಮತಾ ಅಂತ. ಅವ್ರು ಹೇಳ್ಕೊಟ್ಟಿದ್ದು ನಮಗೆ.
ಸಖತ್ತಾಗಿ ಮಾಡ್ತಾನೆ ಗಾಯ್ಸ್ ಇದನ್ನ. ನಾನೊಂದ್ಸಲ ಟ್ರೈ ಮಾಡ್ಬೇಕು ನಮ್ಮನೇಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತವನೆ.
ಅವನು ಅಷ್ಟೇ, ಏನು ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ಏನು ಮೆಜರ್ಮೆಂಟ್ ಏನು ಹಾಕೊಂಡು, ಅಂದರೆ ಈ ಮೆಜರ್ಮೆಂಟ್ ಏನು ಇಟ್ಕೊಂಡಿರಲಿಲ್ಲ. ಸುಮ್ಮನೆ ಅವ್ನು ಎಷ್ಟು ಬೇಕೋ ಅಷ್ಟು ಅವ್ನ ಕಣ್ಣಳತೆ ಮೇಲೆ ಹಾಕ್ತಾಯಿದ್ದ.
ಎಲ್ರು ಹೇಗಿದ್ದೀರಾ ಅಂತ ಕೇಳು, ಕೇಳು. ಎಲ್ರು ಹೇಗಿದ್ದೀರಾ ಅನ್ನು. ಎಲ್ರು ಹೇಗಿದ್ದೀರಾ? ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇಲ್ಲಿ ನೋಡು, ಕಮೆಂಟ್ ಮಾಡಿ.
ಶೇರ್ ಮಾಡಿ.
<laughs> ಓಕೆ. ಇವಾಗ ನೀರ್ ಹಾಕಿದ್ದಾನೆ, ಅದು ಫುಲ್ ಡ್ರೈ ಆಗೋವರೆಗೂ ಹುರ್ಕೋಬೇಕು. ನನ್ ಬಿಟ್ಬಿಟ್ಟು ತಿಂತವ್ರೆ.
ನಿನ್ ಮಟನ್ ಅಲ್ವಾ? ನಮ್ಮ ಚಿಕನ್.
ಹಂಗೆ.
ಕೊಡ. ಓಯ್.
ಚೆನ್ನಾಯ್ತಾ? ಇದೇನೋ ಡಿಫ್ರೆಂಟಾಗಿ ಮಾಡಿದ್ದಂತೆ. ಚೆನ್ನಾಯ್ತಾ? ಟೊಮೊಟೊ ಹಾಕ್ತವನೆ ಇವಾಗ.
ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ಆಮೇಲೆ ಬಂದು.
ಇದನ್ನ ಫುಲ್ ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅವಾಗ. ಇವಾಗ ಲಿವರ್ ಹಾಕ್ತಿದ್ದಾರೆ.
ಯಾಕೆ ತಗೊಳ್ಳಿ.
ಇರ್ಬೇಕು ಮನೇಲಿ. ಅಂದ್ರೆ ಮುದ್ದೆ ನಮಗೆ ಮೂರ್ ಜನಕ್ಕಷ್ಟೇ, ನಾಲ್ಕು ಜನಕ್ಕಷ್ಟೇ.
ಇಲ್ಲಿ ಚಿಕನ್ ಗ್ರೇವಿ, ಇಲ್ಲಿ ಮಟನ್ ಸಾಂಬಾರ್, ಇಲ್ಲಿ ಕಬಾಬ್ಗೆ ಮ್ಯಾರಿನೇಟ್ ಮಾಡಿಟ್ಟಿದ್ದಾರೆ. ಇದು ಸೌತೆಕಾಯಿ, ಇದು ರೈಸ್. ನಂಗೆ ಬೇಜಾರಾಗುತ್ತೆ, ಅಳ್ಬೇಡ ಅನ್ನು. ಇಲ್ಲಿ ನೋಡಿ, ಇಯರ್ ಬಡ್ಸ್ನ ಹೆಂಗ್ ಹಾಕೊಂಡು. ಯಾರೋ ಹಾಕಿದ್ದು? ಯಾರು ಹಾಕಿದ್ದು? ಏ, ಯಾರು ಇವ್ರಾ? ಒಡೇನ ಇವ್ರಿಗೆ? ಮಕ್ಳಿಗೆ ಅದನ್ನೆಲ್ಲ ಹಾಕ್ತಾರೇನ್ರಿ?
ಹಾ.
ಏನು?
ಇವನ್ ಮಗ ಅಲ್ಲ.
ಈ ಥರ ಕೈ ಆಡಿಸ್ತಾನೆ ಇರ್ಬೇಕಿಲ್ಲ ಅಂದ್ರೆ ಸೀದೋಗ್ಬಿಡು. ಇಲ್ಲಿ ಬಂದು ಮನೆ ಕಂಡೋ ನಿಂಗೆ ಊರಿಂದ. ಏನ್ ಸಮಾಚಾರ?
19 ಅವರು 19.
ಕೂಗಾಡ್ತಾನೆ ಕೂಗಾಡ್ತಾನೆ, ತಲೆ ಕೆಟ್ಟೋಯ್ತದೆ. ಇವಾಗ ಅಚ್ಚ ಖಾರದ ಪುಡಿ.
ಕರೈತಿದು.
ನೀವೇ ಇಲ್ಲ ಅಂದ್ರಲ್ಲ, ಕೈಲೇ ಹಾಕ್ತಾನೆ. ಸ್ಪೂನ್ ಇರೋದು ಯಾಕೆ?
ನಾವು ಸ್ಪೂನಲ್ಲಿ ಹಾಕಲ್ಲ, ನಮಗೆ ಕೈ ಅಳ್ತಾನೆ. ಮುಂಚೆ ಎಲ್ಲ ಅಡುಗೆನ ಕೈಲಿ ಮಾಡಿದ್ರೇನೆ ಟೇಸ್ಟ್ ಬರೋದಂತೆ.
ಇವಾಗ ಕೈಲಿ ಮಾಡಿದ್ರೆ ಅಂದ್ರೆ?
ಅದಕ್ಕೆ ನಾವು ಅಂದ್ರೆ ಮಸಾಲೆಗಳೆಲ್ಲ ಕೈಲಿ ಹಾಕ್ಬೇಕು.
ಫಾರಿನವರು.
ಹಿಂಗೆ.
ಸ್ವಲ್ಪ ಸಾಲ್ಟ್, ರುಚಿಗೆ ತಕ್ಕಷ್ಟು ಉಪ್ಪು.
ಸ್ವಲ್ಪ ಸಪ್ಪೆ ಇದೆ.
ಏನ್ ಸಮಾಚಾರ? ಎಲ್ರು ಹೇಗಿದ್ದೀರಾ ಅನ್ನು ಹೇಳು. ಹಾಯ್ ಮಾಡು ಹೋಗ್ಲಿ, ಬಾಯ್ ಆದ್ರೂ ಮಾಡು.
Bye. See you.
See you.
Bye bye.
ಇದು ನಮ್ಮ ಮನೆಗೆ ಗೆಸ್ಟ್ ಬಂದಿದಾರಲ್ಲ, ಅವರಿಗೆ.
ಇವಾಗ ಯಾರು ತಿನ್ನಲ್ಲ. ರೈಸ್ ಕಲ್ಸಕ? ಇದು ಹಂಗೆ ತಿನ್ನೋದ, ರೈಸ್ ಕಲ್ಸದ?
ರೈಸ್ ಕಲಿಸ್ಬೋದು. ಹ್ಞೂ.
ರೈಸು ಕಲ್ಸ್ಬೋದಾ? ಪಾಪ ಬೆವ್ರು ಇಳಿಸ್ಕೊಂಡು. ಇಷ್ಟೊಂದು ಬೆವ್ತೋಗಿದೆಯಲ್ಲ ಶರತನ. ಇವಾಗ ಕಬಾಬ್ ಇಲ್ಲಿ ನೋಡಿ, ಯಾರಿಗೆ ಕೊಡೋಣ?
ನೀನೇ ತಿನ್ನಿ, ಮಂಜು ಕೊಡು, ಮಂಜು ನೀನು ತಿನ್ನು.
ಯಜಮಾನ ಯಜಮಾನ, ಟೇಸ್ಟ್ ಹೆಂಗಿದೆ ಅಂತ ಹೇಳ್ರಿ.
ಹೇಳ್ರಿ ಯಜಮಾನ್ರೇ, ನಮ್ಮ ಅತ್ತೆ ಮಗ ಮಾಡಿರೋದು ರೀ. ಒಂದ್ ದಿವಸನಾರ ನಂಗೆ ಏನಾರ ಹಿಂಗ್ ಮಾಡ್ಕೊಟ್ಟಿರ ನೀವು?
ನಾನು ಮಾಡ್ಕೊಡ್ತೀನಿ, ನಿಂಗೆ ತಿನ್ನಕ್ಕಾಗಬೇಕಲ್ಲ.
ಆಹಾ, ಓ, ಹೆಂಗೈತೆ ಟೇಸ್ಟು?
ಲಿವರ್ ಇದ್ದಂಗೆ ಐತಕ್ಕ.
ಲಿವರೇ ಹಾಕಿರ ಅಣ್ಣ.
ಏನು ಕಾಮಿಡಿ ಮಾಡ್ತೀಯಣ್ಣ?
ಏನ್?
ಚೆನ್ನಾಗಿ.
ಸೂಪರ್ ಆಗೈತಾ?
ಹ್ಞೂ.
ಹ್ಞೂ, ಇಷ್ಟಿಷ್ಟ ತಿನ್ಸ್ತಿಯಲ್ಲ.
ಹೆಣ್ಮಕ್ಳು ಅಷ್ಟಷ್ಟೇ ತಿನ್ಬೇಕು.
ಕೈಯೂ ಬರಲ್ಲ, ಮಾಡು ಕೊಡಲ್ಲ. ಊದಾರ ತಿನ್ಸ್ರಿ.
ಏನೋ ತಿಂದಲೇ ಸಣ್ಣ ವೀಕ್ ಆಗವಳೆ, ಏನು ತಿಂದಲೇ ಅವಳು ಅಲ್ವಾ? ಚಿಕನ್ ಬೇಡವಾ?
ಇನ್ನೇನ್ ಬೇಕು?
ಕೋಳಿ ಕೋಳಿ ತಿಂತೀಯಾ?
ಕಬಾಬ್ ಬೇಕಂತೆ.
ಕಬಾಬ್ ಬೇಕ.
ಸೂಪರ್ ಆಗೈತೆ. ಹಾಯ್ ಮಾಡಿ ನನ್ನ ಚಾನಲ್ಗೆ
ಏನು ಬೇಡ ಸುಮ್ಮನೆ.
ಮಾಡಿ. ಟೇಸ್ಟು.
ಯಾರು ಮಾಡಿದ್ದು?
ಯಾರು ಮಾಡಿದ್ದು ಹೇಳಿ.
ಶರತ್.
ಹ್ಞೂ.
ಅದಕ್ಕೆ ಚೆನ್ನಾಗಿದೆ.
ಅದಕ್ಕೆ ಚೆನ್ನಾಗೈತಾ?
ಎಣ್ಣೆ ಎಣ್ಣೆ.